ಸ್ಯಾಂಡಲ್ವುಡ್ನಿಂದ ಬಾಲಿವುಡ್ಗೆ ಹಾರಿದ ಭಾನುರೇಖಾ ಗಣೇಶನ್ ಮುಂದುವರೆದ ಭಾಗಕ್ಕೆ ನಿಮಗೆಲ್ರಿಗೂ ಸುಸ್ವಾಗತ. ನೋಡಿ, ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಮೊದಲ ಬಾರಿಗೆ ನಾಯಕಿಯಾಗಿ ಕಾಣಿಸಿಕೊಂಡು ದಕ್ಷಿಣ ಭಾರತದಿಂದ ಮುಂಬೈಗೆ ಹಾರಿದ ಭಾನುರೇಖಾ ಅಲ್ಲಿ ರೇಖಾ ಎನ್ನುವ ಹೆಸರಿನಿಂದ ಬೆಳೆದ ಪರಿ ಇದೆಯಲ್ಲ, ಅದು ಬಹಳ ಆಶ್ಚರ್ಯಕರವಾದ ರೀತಿಯದ್ದು. ನಾವು ಹಿಂದಿನ ಸಂಚಿಕೆಯಲ್ಲಿ ಆಕೆಯ ಆರಂಭದ ದಿನಗಳ ಅನುಭವವನ್ನೆಲ್ಲ ನಿಮಗೆ ಸೂಕ್ಷ್ಮವಾಗಿ ಹೇಳಿದ್ದೀವಿ. ಆಕೆಯ ಹಿಂದಿ ಉಚ್ಚಾರಣೆ ಸರಿ ಇರಲಿಲ್ಲ, ಜೊತೆಗೆ ಕಪ್ಪು ವರ್ಣದ ಹುಡುಗಿ, ಸಾಲದಕ್ಕೆ ಸಿನಿಮಾ ಬೇಡುವಂಥ ಒಂದು ಆಕರ್ಷಕವಾದ ಮೈಮಾಟ ಇರಲಿಲ್ಲ. ಶಾಲಾ ದಿನಗಳಲ್ಲಂತೂ ರೇಖಾ ತುಂಬ ದಪ್ಪಗಿದ್ದಂಥ ಹುಡುಗಿ, ತುಂಬ ರೇಗಿಸ್ತಾ ಇದ್ರಂತೆ ಆಗಿನ ಅವರ ಸಹಪಾಠಿಗಳೆಲ್ಲ. ಅಂಥ ಒಬ್ಬ ಹುಡುಗಿ ಮುಂಬೈನಂಥ ಮಹಾನಗರಿಯಲ್ಲಿ ತನ್ನ ನೆಲೆಯನ್ನು ಕಂಡುಕೊಳ್ಳೋದಕ್ಕೆ ಯಾವ ರೀತಿಯೆಲ್ಲ ಹೆಣಗಾಡದ್ಲು ಅನ್ನೋದೇ ಈ ಸಂಚಿಕೆಗಳ ಹೂರಣ. ನಾವು ಆಗಲೇ ಹೇಳಿದ ಹಾಗೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಒಂದು ಸಾಮೂಹಿಕ ಅತ್ಯಾಚಾರಕ್ಕೆ ಒಳಗಾಗುವ ಗೃಹಿಣಿಯಾಗಿ ಘರ್ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅದಾದಮೇಲೆ ಅಮಿತಾಬ್ ಬಚ್ಚನ್ ಅವರ ಜೊತೆ ಜೋಹರಾಬಾಯಿಯಾಗಿ ಮುಕದ್ದರ್ ಕಾ ಸಿಕಂದರ್ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಅಲ್ಲಿಂದ ಮುಂಬೈ ಚಿತ್ರರಂಗದಲ್ಲಿ ಅವರ ನೆಲೆ ಭದ್ರವಾಗುತ್ತೆ. ರೇಖಾ ಅವರು ದಶಕಗಳ ಕಾಲ ಹಿಂದಿ ಚಿತ್ರರಂಗದಲ್ಲಿ ಚಾಲ್ತಿಯಲ್ಲಿದ್ದಂಥವರು, ಇವತ್ತು ಚಾಲ್ತಿಯಲ್ಲಿ ಇರುವಂಥವರು. ಆದರೆ ಅವರ ಜೀವನ, ಚಿತ್ರಜೀವನ ಒಂದು ಸರಳ ರೇಖೆಯ ಹಾಗೆ ಇರುವಂಥದ್ದಲ್ಲ. ಆಗಾಗ ಅವರಿಗೆ ಒಂದು ಈ ಬ್ಯಾಡ್ ಪ್ಯಾಚ್ ಅಂತೀವಲ್ಲ, ಆ ರೀತಿಯ ಒಂದು ಕಾಲ ಎದುರಾದದ್ದುಂಟು. ಆದರೆ ಮತ್ತೆ ಫೀನಿಕ್ಸ್ ಹಾಗೆ ಆಕೆ ಮರುಹುಟ್ಟು ಪಡೆದು ಎದ್ದು ಬಂದಿದ್ದು ಸಹ ಉಂಟು. ನೋಡಿ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಖೂಬ್ಸೂರತ್ ಸಿನಿಮಾ ಬರುತ್ತೆ. ಹೃಷಿಕೇಶ್ ಮುಖರ್ಜಿ ಅವರ ನಿರ್ದೇಶನದ ಒಂದು ಕಾಮಿಡಿ ಚಿತ್ರ. ಆ ಚಿತ್ರದಲ್ಲಿ ಅವರ ಪಾತ್ರ ನಿರ್ವಹಣೆಗಾಗಿ ಅವರಿಗೆ ಮೊದಲ ಬಾರಿಗೆ ಫಿಲ್ಮ್ಫೇರ್ ಪ್ರಶಸ್ತಿ ಬರುತ್ತೆ. ಅದಾದ ಮರುವರ್ಷ ಸಾವಿರದ ಒಂಬೈನೂರ ಎಂಬತ್ತೊಂದು ಅಲ್ಲಿ ಅವರು ಮತ್ತೊಂದು ಮೆಟ್ಟಿಲನ್ನು ಮೇಲೆ ಹತ್ತುತ್ತಾರೆ. ಅದು ಬಹಳ ಎತ್ತರವಾದಂಥ ಮೆಟ್ಟಿಲು, ಅಂದರೆ ರಾಷ್ಟ್ರ ಪ್ರಶಸ್ತಿ. ಅಭಿನಯಕ್ಕಾಗಿ ಅಭಿನೇತ್ರಿಯೊಬ್ಬಳಿಗೆ ಕೊಡಮಾಡುವಂಥ ರಾಷ್ಟ್ರ ಪ್ರಶಸ್ತಿ ಅವರ ಪಾಲಿಗೆ ಬರುತ್ತೆ. ದಿಲ್ ಚೀಸ್ ಕ್ಯಾ ಹೈ ಆಪ್ ಮೇರಿ ಜಾನ್ ಲೀಜಿಯೇ, ದಿಲ್ ಚೀಸ್ ಕ್ಯಾ ಹೈ ಆಪ್ ಮೇರಿ ಜಾನ್ ಲೀಜಿಯೇ, ಬಸ್ ಏಕ್ ಬಾರ್ ಮೇರಾ ಕಹಾ ಮಾನ್ ಲೀಜಿಯೇ, ಬಸ್ ಏಕ್ ಬಾರ್ ಮೇರಾ ಕಹಾ ಮಾನ್ ಲೀಜಿಯೇ, ಉಮ್ರಾವ್ ಜಾನ್ ಬ್ರಿಟಿಷರ ಕಾಲದಲ್ಲಿ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಲಕ್ನೋದಲ್ಲಿ ಇದ್ದಂಥ ಒಬ್ಬ ನರ್ತಕಿ, ಶ್ರೀಮಂತರ ಪಾಲಿನ ವೇಶ್ಯ ಸ್ತ್ರೀ. ಆಕೆಯ ಜೀವನದ ತಲ್ಲಣಗಳನ್ನು ಮುಜಫರ್ ಅಲಿಯವರು ತಮ್ಮ ನಿರ್ದೇಶನದಲ್ಲಿ ಉಮ್ರಾವ್ ಜಾನ್ ಹೆಸರಿನಲ್ಲಿ ತೆರೆಗೆ ತರ್ತಾರೆ. ನೋಡಿ, ಅಲ್ಲಿ ಫಾರೂಕ್ ಶೇಖ್ ಅವರಿದ್ದರು, ರಾಜ್ ಬಬ್ಬರ್ ಇದ್ದರು, ನಸರುದ್ದೀನ್ ಶಾ ಅವರಿದ್ದರು. ಇಂಥ ದಿಗ್ಗಜರ ಜೊತೆಯಲ್ಲಿ ರೇಖಾ ಅವರು ಆ ಲಕ್ನೋದ ಒಬ್ಬ ಶ್ರೀಮಂತ ವೇಶ್ಯೆ ನರ್ತಕಿಯ ಪಾತ್ರವನ್ನು ಅದೆಷ್ಟು ಅದ್ಭುತವಾಗಿ ನಿರ್ವಹಣೆ ಮಾಡ್ತಾರೆ ಅಂದರೆ ಅವರಿಗೆ ರಾಷ್ಟ್ರೀಯ ಮಟ್ಟದ ಉತ್ತಮ ಅಭಿನೇತ್ರಿ ಪ್ರಶಸ್ತಿ ದೊರೆಯುತ್ತೆ. ದಕ್ಷಿಣ ಭಾರತದ ಒಬ್ಬ ಹುಡುಗಿ ಹಿಂದಿ ಚಿತ್ರರಂಗಕ್ಕೆ ಹೋಗಿ ಅಲ್ಲಿ ಎಲ್ಲರ ಗೇಲಿಯ ವಸ್ತುವಾಗಿದ್ದಂಥವಳು ಹತ್ತೇ ವರ್ಷದಲ್ಲಿ ರಾಷ್ಟ್ರ ಪ್ರಶಸ್ತಿ ಗಳಿಸುವ ಮಟ್ಟಕ್ಕೆ ಬೆಳೀತಾಳೆ ಅಂದರೆ ಆಕೆಯ ಶ್ರಮ ಅದೆಷ್ಟಿರಬೇಕು ಲೆಕ್ಕ ಹಾಕಿ. ರೇಖಾ ಅವರ ಚಿತ್ರಜೀವನ ನಾನು ಆಗಲೇ ಹೇಳಿದ ಹಾಗೆ ಸರಳ ರೇಖೆ ಖಂಡಿತವಾಗಿಯೂ ಅಲ್ಲ. ನೋಡಿ, ಆಕೆ ಕಮರ್ಷಿಯಲ್ ಚಿತ್ರಗಳಲ್ಲೂ ಅಭಿನಯಿಸ್ತಾ ಇದ್ದರು. ಅಮಿತಾಬ್ ಬಚ್ಚನ್ ಅವರ ಜೊತೆಯಂತೂ ಸಾಕಷ್ಟು ಗಾಸಿಪ್ಗೆ ಆಹಾರವಾಗಿ ಅವರ ಅನೇಕ ಚಿತ್ರಗಳಲ್ಲಿ ಅವರು ನಾಯಕಿಯಾಗಿ ಕಾಣಿಸ್ಕೊಂಡ್ರು. ಜೊತೆ ಜೊತೆಯಲ್ಲೇ ಈ ಪ್ಯಾರಲಲ್ ಸಿನಿಮಾ ಅಂತೀವಲ್ಲ, ಅಂಥ ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೋತಾ ಇದ್ರು. ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬಂದ ಮೇಲೆ ಮತ್ತೊಂದು ಸಿನಿಮಾ ಬರುತ್ತೆ, ಅದು ಕಲಿಯುಗ್ ಸಿನಿಮಾ. ನಮ್ಮ ಶ್ಯಾಮ್ ಬೆನಗಲ್ ಅವರ ನಿರ್ದೇಶನದ ಒಂದು ಚಿತ್ರ, ಮಹಾಭಾರತದ ಕಥೆಯನ್ನು ಆಧುನಿಕ ಚೌಕಟ್ಟಿನಲ್ಲಿ ಇಟ್ಟು ನೋಡಿದಂಥ ಒಂದು ಚಿತ್ರ ಇದು. ರೇಖಾ ಅವರ ಪಾಲಿಗೆ ಒಂದು ಬಹುಮುಖ್ಯವಾದಂಥ ಚಿತ್ರ. ಯಾಕೆ ಇದನ್ನು ಇಲ್ಲಿ ಹೆಸರಿಸ್ತಾ ಇದ್ದೀನಿ ಅಂದರೆ, ನೋಡಿ, ಶ್ಯಾಮ್ ಬೆನಗಲ್ ಅವರು ಅಂಕುರ್, ನಿಶಾಂತ್, ಮಂಥನ್, ಭೂಮಿಕಾ ಈ ಎಲ್ಲ ಚಿತ್ರಗಳನ್ನು ತೆರೆಗೆ ತಂದಂಥ ಒಬ್ಬ ಸೂಕ್ಷ್ಮ ಸಂವೇದನೆಯ ನಿರ್ದೇಶಕರು. ಅವರ ಚಿತ್ರಗಳಲ್ಲಿ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದಿದ್ದು ಸ್ಮಿತಾ ಪಾಟೀಲ್ ಅವರು, ಶಬಾನಾ ಅಜ್ಮಿ ಅವರು. ಆದರೆ ಈ ಕಲಿಯುಗ್ ಚಿತ್ರದಲ್ಲಿ ಅವರು ರೇಖಾ ಅವರನ್ನ ಆಯ್ಕೆ ಮಾಡ್ಕೋತಾರೆ. ಇದೇ ಸಾಲಿನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ವಿಜೇತ ಚಿತ್ರ ಬರುತ್ತೆ. ಅದಾದ ಮೇಲೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಮ್ಮ ಕನ್ನಡಿಗರಾದ ಗಿರೀಶ್ ಕಾರ್ನಾಡ್ ಅವರು ಶೂದ್ರಕನ ಮೃಚ್ಛಕಟಿಕವನ್ನು ಉತ್ಸವ್ ಎನ್ನುವ ಹೆಸರಿನಲ್ಲಿ ಹಿಂದಿ ಬೆಳ್ಳಿ ತೆರೆಗೆ ತರ್ತಾರೆ. ಅಲ್ಲಿ ನಮ್ಮ ಶಂಕರ್‌ನಾಗ್ ಅವರು ಪಾತ್ರ ಮಾಡಿದ್ದಾರೆ. ಅಮಿತಾಬ್ ಬಚ್ಚನ್ ಅವರು ಆ ಚಿತ್ರದಲ್ಲಿ ಒಂದು ಪಾತ್ರವನ್ನು ಮಾಡಬೇಕಾಗಿತ್ತು. ಆದರೆ ಅದೇ ದಿನಗಳಲ್ಲಿ ಅವರಿಗೆ ಕೂಲಿ ಚಿತ್ರದ ಶೂಟಿಂಗ್ನಲ್ಲಿ ಅಪಘಾತಕ್ಕೀಡಾದ್ರಿಂದಾಗಿ ಅವರು ಆ ಪಾತ್ರವನ್ನು ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಅಲ್ಲಿ ಕೂಡ ರೇಖಾ ಅವರು ಅದ್ಭುತವಾಗಿ ಪಾತ್ರವನ್ನು ನಿರ್ವಹಣೆ ಮಾಡಿ ಜನ ಮೆಚ್ಚುಗೆಯನ್ನು ಗಳಿಸ್ತಾರೆ. ನೋಡಿ, ಚಿತ್ರರಂಗಕ್ಕೆ ಬಂದು ಒಂದು ಎಂಟು ಹತ್ತು ವರ್ಷಗಳಾಗುವ ಹೊತ್ತಿಗೆ ತನ್ನ ಮೇಲಿದ್ದಂಥ ಆ ಎಲ್ಲ ಒಂದು ರೀತಿಯ ಅಸಮಾಧಾನವನ್ನು, ಯಾವ ಟೀಕೆಗಳಿದ್ವೋ ಅವೆಲ್ಲವನ್ನೂ ದೂರ ಮಾಡಿ ತಾನೊಬ್ಬ ಸಮರ್ಥ ನಟಿ ಅಂತ ತೋರಿಸ್ಕೊಳ್ಳುವಲ್ಲಿ ನಮ್ಮ ರೇಖಾ ಅವರು ಯಶಸ್ವಿ ಆಗ್ತಾರೆ. ಅದಾಗಿ ಮತ್ತೆ ಹತ್ತು ವರ್ಷವಾಗುವ ಹೊತ್ತಿಗೆ ಮತ್ತೆ ಒಂದು ಸುತ್ತು ಬಂದಿರುತ್ತೆ ಕಾಲ. ಅಲ್ಲಿ ನೋಡಿ, ಅವರಿಗೆ ಖೂನ್ ಭರಿ ಮಾಂಗ್ ಚಿತ್ರದಲ್ಲಿ ಸೇಡನ್ನು ತೀರಿಸಿಕೊಳ್ಳುವಂಥ ಒಬ್ಬ ವೀರ ಮಹಿಳೆಯ ಪಾತ್ರ ಸಿಗುತ್ತೆ. ಅಲ್ಲಿ ಅವರ ಕಮ್ಬ್ಯಾಕ್ ಆಗುತ್ತೆ. ಆ ಚಿತ್ರದಲ್ಲಿ ಅವರಿಗೆ ಎರಡನೇ ಬಾರಿಗೆ ಫಿಲಮ್ಫೇರ್ ಪ್ರಶಸ್ತಿ ಒಲಿಯುತ್ತೆ. ಮತ್ತೆ ಸುಮಾರು ಎಂಟು ವರ್ಷಗಳು, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತಾರು, ಅಕ್ಷಯ್ ಕುಮಾರ್ ನಾಯಕತ್ವದ ಖಿಲಾಡಿ ಒಂಕೆ ಖಿಲಾಡಿ ಚಿತ್ರದಲ್ಲಿ ರೇಖಾ ಅವರು ಒಬ್ಬ ಲೇಡಿ ಡಾನ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ನೋಡಿ, ಅದೊಂದು ಅಪ್ಪಟ ಕಮರ್ಷಿಯಲ್ ಚಿತ್ರ. ಅಂಥದ್ದೊಂದು ಪ್ರಯತ್ನವನ್ನು ನಾವು ಹಾಲಿವುಡ್ನಲ್ಲಿ ಎಷ್ಟೋ ಕಲಾವಿದರು ಮಾಡಿರೋದನ್ನು ನೋಡಿದ್ದೀವಿ. ಹಿಂದಿ ಚಿತ್ರರಂಗದಲ್ಲಿ ರೇಖಾ ಅವರು ಅಂಥದ್ದೊಂದು ಪರಂಪರೆಗೆ ನಾಂದಿ ಹಾಡ್ತಾರೆ. ಆ ಪಾತ್ರ ನಿರ್ವಹಣೆಗೆ ಅವರಿಗೆ ಬೆಸ್ಟ್ ಸಪೋರ್ಟಿಂಗ್ ಆ್ಯಕ್ಟ್ರೆಸ್ ಅಂತ ಹೇಳಿ ಒಂದು ಫಿಲಮ್ಫೇರ್, ಮೂರನೇ ಫಿಲಮ್ಫೇರ್ ಪ್ರಶಸ್ತಿ ಸಹ ಸಿಗುತ್ತೆ. ಅದೇ ವರ್ಷ ಮೀರಾ ನಾಯರ್ ಅವರ ಕಾಮಸೂತ್ರ ಚಿತ್ರ ಬರುತ್ತೆ. ಆ ಚಿತ್ರದಲ್ಲಂತೂ ರೇಖಾ ಅವರು ಪಡ್ಡೆ ಹುಡುಗರ ನಿದ್ದೆಯನ್ನು ಮತ್ತೊಮ್ಮೆ ಕೆಡಿಸಿದಂಥ ಒಬ್ಬ ಯೌವನಿಗ ಕಲಾವಿದೆಯಾಗಿ ಕಾಣಿಸ್ಕೊಳ್ತಾರೆ. ಮರು ವರ್ಷ ಬಸು ಭಟ್ಟಾಚಾರ್ಯ, ಮತ್ತೊಬ್ಬ ಸೂಕ್ಷ್ಮ ಸಂವೇದನೆಯ ನಿರ್ದೇಶಕರು, ಅವರು ಆಸ್ಥಾ ಅಂತ ಒಂದು ಸಿನಿಮಾ ಮಾಡ್ತಾರೆ. ಆ ಸಿನಿಮಾದಲ್ಲಿ ರೇಖಾ ಅವರಿಗೆ ಮತ್ತೊಂದು ಚಾಲೆಂಜಿಂಗ್ ಪಾತ್ರ ಸಿಗುತ್ತೆ. ನೋಡಿ, ಅಲ್ಲಿ ಓಂಪುರಿ ಅವರು ಆಕೆಯ ಪತಿಯ ಪಾತ್ರವನ್ನು ಮಾಡಿದ್ದಾರೆ. ಅವರಿಗೆ ಒಬ್ಬ ಮಗಳಿರ್ತಾಳೆ. ಆ ಮಗಳ ನೆಸೆಸಿಟಿಗಳನ್ನು, ಅಂದರೆ ಅಗತ್ಯಗಳನ್ನು ಪೂರೈಸೋದಕ್ಕೆ ಇವರದ್ದೊಂದು ಮಧ್ಯಮ ವರ್ಗದ ಕುಟುಂಬ ಸಾಕಷ್ಟು ಕಷ್ಟಪಡ್ತಾ ಇರ್ತಾರೆ. ಒಂದು ಸಾರಿ ಆ ಮಗುವಿಗೆ ಒಂದು ಶೂ ಕೊಡಿಸ್ಬೇಕಾಗತ್ತೆ. ತುಂಬ ದುಬಾರಿಯಾದಂಥದ್ದು. ಅಂಗಡಿಯಲ್ಲಿ ವಿಚಾರಿಸ್ಬಿಟ್ಟು ಅದಕ್ಕೆ ಹಣ ಕೊಡೋಕ್ಕೆ ಸಾಧ್ಯವಿಲ್ಲ ಅಂತ ರೇಖಾ ಅವರು ಹಿಂದಿರುಗಿ ಬರುವಾಗ ಒಬ್ಬ ಅಪರಿಚಿತೆ ಆಕೆಯ ಸ್ನೇಹವನ್ನು ಗಳಿಸ್ಕೊಂಡು ತಾನು ಆ ಹಣವನ್ನು ಪಾವತಿ ಮಾಡಿ ಆಕೆಗೆ ಶೂ ಕೊಡಿಸ್ತಾಳೆ. ರೇಖಾ ಅವರು ಒಪ್ಕೊಂಡ್ಬಿಡ್ತಾರೆ. ಆದರೆ ಅಲ್ಲಿ ಒಂದು ಹಿಡನ್ ಅಜೆಂಡಾ ಇರುತ್ತೆ. ಅಂದರೆ ರೇಖಾ ಅವರನ್ನು ನಿಧಾನವಾಗಿ ಮುಂಬೈನ ಒಂದು ಈ ಮಧ್ಯಮ ವರ್ಗದವರ ವೇಶ್ಯಾವಾಟಿಕೆಯ ವೃತ್ತಿಗೆ ಆಕೆಯನ್ನು ಎಳೀತಾರೆ. ಕುಟುಂಬ ನಿರ್ವಹಣೆಗಾಗಿ ಮಗಳನ್ನು ಚೆನ್ನಾಗಿ ಸಾಕಬೇಕು ಅಂತ ಸಂತೃಪ್ತ ಗೃಹಿಣಿಯಾಗಿದ್ದರೂ ಕೂಡ ಆಕೆ ವೇಶ್ಯಾವೃತ್ತಿಗೆ ಇಳಿಯುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಅಂಥದ್ದೊಂದು ಸೂಕ್ಷ್ಮವಾದ ವಿಚಾರವನ್ನು ಇಟ್ಕೊಂಡು ಆ ಚಿತ್ರವನ್ನು ತೆರೆಗೆ ತಂದಿದ್ದಾರೆ. ಅಲ್ಲಿ ಅವರ ಪ್ರಿಯಕರನಾಗಿ ಅವರ ಮೊದಲ ಚಿತ್ರದ ನಾಯಕ ನವೀನ್ ನಿಶ್ಚಲ್ ಅವರು ಕಾಣಿಸ್ಕೊಂಡಿದ್ದಾರೆ. ನೋಡಿ, ಹಿಂದಿ ಚಿತ್ರರಂಗದಲ್ಲಿ ದಕ್ಷಿಣ ಭಾರತದ ಚಿತ್ರಗಳನ್ನು ರೀಮೇಕ್ ಮಾಡುವಂಥ ಪ್ರವೃತ್ತಿ ಹಿಂದಿನ ಕಾಲದಿಂದಲೂ ಇತ್ತು. ರೇಖಾ ಅವರು ನಾಯಕಿಯಾಗಿದ್ದಂಥ ದಿನಗಳಲ್ಲಿ ಈ ಪ್ರವೃತ್ತಿ ತುಂಬಾ ಇತ್ತು. ಆಗ ಅಲ್ಲಿ ಅವರ ಫೇವರೇಟ್ ಹೀರೋ ಅಂದರೆ ಜಿತೇಂದ್ರ ಅವರು. ಜಿತೇಂದ್ರ ಅವರು ನಾಯಕರಾಗಿ, ಶ್ರೀದೇವಿ ಜಯಪ್ರದ ನಾಯಕಿಯರಾಗಿ ದಕ್ಷಿಣದ ಎಷ್ಟೋ ತೆಲುಗು ತಮಿಳು ಚಿತ್ರಗಳು ಹಿಂದಿ ತೆರೆಗೆ ಬಂದು ಯಶಸ್ವಿಯಾಗಿರೋದುಂಟು. ಅಲ್ಲಿ ಕೂಡ ರೇಖಾ ಹಾಗೂ ಜಿತೇಂದ್ರ ಅವರ ಜೋಡಿ ಯಶಸ್ವಿಯಾಗುತ್ತೆ. ನೋಡಿ, ಇಪ್ಪತ್ತಾರು ಚಿತ್ರಗಳಲ್ಲಿ ಇವರಿಬ್ಬರು ಒಟ್ಟಾಗಿ ಅಭಿನಯಿಸ್ತಾರೆ. ಅದರಲ್ಲಿ ಹದಿನೈದು ಚಿತ್ರಗಳು ಸೂಪರ್ ಹಿಟ್ ಆಗುತ್ತೆ. ನಮ್ಮ ಕನ್ನಡದಲ್ಲಿ ರಾಜ್ಕುಮಾರ್ ಹಾಗೂ ಬಿ ಸರೋಜಾದೇವಿಯವರ ನಾಯಕತ್ವದಲ್ಲಿ ಭಾಗ್ಯವಂತರು ಸಿನಿಮಾ ಬಂತಲ್ಲ, ಅದು ಕೂಡ ಅಲ್ಲಿ ಸದಾ ಸುಹಾಗನ್ ಅಂತ ಹಿಂದಿಯಲ್ಲಿ ಜಿತೇಂದ್ರ ಹಾಗೂ ರೇಖಾ ಅವರ ನಾಯಕತ್ವದಲ್ಲಿ ತೆರೆಗೆ ಬರುತ್ತೆ. ಎರಡು ಸಾವಿರದ ನಂತರ ಜುಬೇದ, ಲಜ್ಜಾ ಈ ಚಿತ್ರಗಳಲ್ಲೆಲ್ಲ ತಮ್ಮ ಛಾಪನ್ನು ರೇಖಾ ಅವರು ಮೂಡಿಸ್ತಾರೆ. ಅದಾದ ಮೇಲೆ ಮತ್ತೊಂದು ಮಗ್ಗುಲಿಗೆ ಹೊರಳ್ತಾರೆ. ಹಿಂದಿ ಬೆಳ್ಳಿ ತೆರೆ ಕಂಡ ಒಬ್ಬ ಚಿರ ಯೌವನಿಗ ಕಲಾವಿದೆ ನಮ್ಮ ರೇಖಾ ಅವರು. ಆದರೆ ಕಾಲ ಅನ್ನೋದು ಎಲ್ಲರ ವಯಸ್ಸನ್ನು ಮರೆಸುವಂಥದ್ದು. ರೇಖಾ ಅವರಿಗೂ ವಯಸ್ಸಾಗ್ತಾ ಇದ್ದ ಹಾಗೆ ಅವರು ಕೂಡ ತಾಯಿಯ ಪಾತ್ರಗಳತ್ತ ಹೊರಳ್ತಾರೆ. ಎರಡು ಸಾವಿರದ ಮೂರರಲ್ಲಿ ಕೋಯಿ ಮಿಲ್ಗಯ ಸಿನಿಮಾದಲ್ಲಿ ತಾಯಿಯ ಪಾತ್ರವನ್ನು ನಿರ್ವಹಣೆ ಮಾಡ್ತಾರೆ. ಅದೇ ರೀತಿ ಎರಡು ಸಾವಿರದ ಆರರಲ್ಲಿ ಕ್ರಿಶ್ ಚಿತ್ರದಲ್ಲಿ ಕೂಡ ತಾಯಿಯ ಪಾತ್ರವನ್ನು ನಿರ್ವಹಣೆ ಮಾಡಿ ಸೈ ಅನ್ನಿಸ್ಕೋತಾರೆ. ಎರಡು ಸಾವಿರದ ಹತ್ತರಲ್ಲಿ ರೇಖಾ ಅವರಿಗೆ ಭಾರತ ಸರ್ಕಾರ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಡಮಾಡುತ್ತೆ. ಅದಾದ ಎರಡು ವರ್ಷಗಳ ನಂತರ ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಅವರನ್ನು ರಾಜ್ಯಸಭೆಗೆ ಕೂಡ ಆಯ್ಕೆ ಮಾಡಲಾಗುತ್ತೆ. ಮುಂಬೈನ ತಮ್ಮ ಆರಂಭದ ದಿನಗಳ ಬಗ್ಗೆ ಅವರು ಒಂದು ಸಂದರ್ಶನದಲ್ಲಿ ತುಂಬ ಮಾರ್ಮಿಕವಾಗಿ ಹೇಳ್ಕೊಂಡಿದ್ದಾರೆ. ಪ್ರತಿದಿನ ನನಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ಒಂದು ಸ್ಟುಡಿಯೋದಿಂದ ಇನ್ನೊಂದು ಸ್ಟುಡಿಯೋಗೆ, ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಒಬ್ಬ ನಿರ್ಮಾಪಕನಿಂದ ಇನ್ನೊಬ್ಬ ನಿರ್ಮಾಪಕನೆಡೆಗೆ ನಾನು ಸಾಗಿ ಹೋಗ್ತಾನೇ ಇರಬೇಕಾಗಿತ್ತು. ಪ್ರತಿಯೊಂದು ಕಡೆಯಲ್ಲೂ ನನಗೆ ಅವಮಾನ, ಚಾಲೆಂಜ್ಗಳು, ಅದನ್ನೆಲ್ಲ ನಾನು ನಿಭಾಯಿಸಬೇಕಾಗ್ತಾ ಇತ್ತು. ಪ್ರತಿಯೊಬ್ಬರೂ ನನ್ನ ದೇಹವನ್ನೇ ನೋಡ್ತಾ ಇದ್ರು, ನನ್ನ ದೇಹವನ್ನೇ ಬಯಸ್ತಾ ಇದ್ರು. ಅಂಥದ್ದೊಂದು ಆ ಜಗತ್ತಿನಲ್ಲಿ ಮುಂಬೈ ಮಾಯಾನಗರಿಯಲ್ಲಿ ನಾನು ಕಾಲೂರಿ ನಿಲ್ಲೋದಕ್ಕಾಗಿ ತುಂಬ ಹೆಣಗಾಡಿದ್ದೀನಿ ಅಂತ ಅವರು ಬಹಳ ಮಾರ್ಮಿಕವಾಗಿ ಹೇಳ್ಕೊಂಡಿದ್ದುಂಟು. ಚಿತ್ರರಂಗಕ್ಕೆ ಬರುವಂಥ ಯುವತಿಯರಿಗೆ ಇಂಥ ಚಾಲೆಂಜ್ಗಳು ಸರ್ವೇ ಸಾಮಾನ್ಯ. ಆದರೆ ಆ ಚಾಲೆಂಜ್ಗಳನ್ನೆಲ್ಲ ಸ್ವೀಕರಿಸಿ ಎದ್ದು ನಿಲ್ಲೋದಿದೆಯಲ್ಲ, ಅದು ರೇಖಾ ಅವರಂಥ ಸಾಹಸಿ ಮನೋಭಾವ ಇರುವವರಿಗೆ ಮಾತ್ರ ಸಾಧ್ಯ. ರೇಖಾ ಅವರು ಮತ್ತೊಮ್ಮೆ ಕನ್ನಡಕ್ಕೆ ಬರಬೇಕಾಗಿತ್ತು. ಅದು ರಾಜ್ಕುಮಾರ್ ಅವರ ಬ್ಯಾನರ್ನಲ್ಲೇ, ಅವರ ಮಗ ಶಿವರಾಜ್ ಕುಮಾರ್ ಅವರ ನಾಯಕತ್ವದ ಜನ್ಮದಾತ ಚಿತ್ರದ ಸಂದರ್ಭದಲ್ಲಿ ರೇಖಾ ಅವರು ಕನ್ನಡಕ್ಕೆ ಬರುವಂಥ ಒಂದು ಸಂಭವ ಇತ್ತು. ಅದು ಹೇಗೆ ಅಂದರೆ, ಆ ಚಿತ್ರಕ್ಕೆ ಕಥೆ, ಚಿತ್ರಕಥೆ, ಸಂಭಾಷಣೆಯನ್ನು ಬರೆದವರು ದೊಡ್ಡ ಹುಲ್ಲೂರು ರುಕ್ಕೋಜಿಯವರು. ರಾಜ್ಕುಮಾರ್ ಸಮಗ್ರ ಚರಿತ್ರೆಯನ್ನು ಬರೆದಿದ್ದಾರಲ್ಲ ಆ ಹಿರಿಯ ಲೇಖಕರು. ಅವರು ಈ ಕಥೆಯ ಚರ್ಚೆ ನಡೆದಾಗ ರಾಜ್ಕುಮಾರ್ ಅವರಿಗೆ ಹೇಳ್ತಾರೆ, ಇಲ್ಲಿ ಶಿವರಾಜ್ ಕುಮಾರ್ ಅಂದರೆ ನಾಯಕನ ಪಾತ್ರಧಾರಿಯ ತಂದೆ ತಾಯಿಗಳ ಪಾತ್ರಕ್ಕೆ ಮಮ್ಮೂಟಿ ಹಾಗೂ ರೇಖಾ ಅವ್ರನ್ನ ಕರೆಸಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ. ನೋಡಿ, ಆಗ ರಾಜ್ಕುಮಾರ್ ಅವರು ಒಂದು ಮಾತು ಹೇಳ್ತಾರೆ, ನೀವು ಕಥೆ ಬರೆದಿರೋರು, ನಿಮಗೆ ಈ ಕಥೆಗೆ ಅವರು ಸೂಕ್ತ ಅಂತ ಅನಿಸಿದ್ರೆ ಖಂಡಿತವಾಗಿ ಫೋನ್ ಮಾಡಿ ಕರೀರಿ. ಆದರೆ ನಾನು ಫೋನ್ ಮಾಡಿ ಕರೆದ್ರೆ ಅದು ಒಂದು ರೀತಿಯಲ್ಲಿ ಅವ್ರನ್ನ ನಾನು ಇಕ್ಕಟ್ಟಿಗೆ ಸಿಕ್ಕಿಸಿದ ಹಾಗೆ ಆಗುತ್ತೆ. ನನ್ನ ಮೇಲಿನ ಗೌರವಕ್ಕಾಗಿ ಅವರು ಬರೋದಕ್ಕೆ ಸಾಧ್ಯವಿಲ್ಲದೇ ಇದ್ದರೂ ಬರುವ ಪ್ರಯತ್ನವನ್ನು ಮಾಡೋದಾಗಲಿ ಇನ್ನೇನಾದರೂ ಹೇಳೋದಾಗಲಿ ಆಗಬಾರ್ದು. ಹಾಗಾಗಿ ನೀವೇ ಪ್ರಯತ್ನ ಮಾಡಿ, ಅವರು ಸೂಕ್ತ ಅನಿಸಿದ್ರೆ ಖಂಡಿತವಾಗಿಯೂ ಕರ್ಕೊಂಬನ್ನಿ ಅಂತ ಹೇಳ್ತಾರೆ. ನೋಡಿ, ರಾಜ್ಕುಮಾರ್ ಹಾಗೂ ರೇಖಾ ಅವರ ಕುಟುಂಬಗಳ ಮಧ್ಯೆ ನಿರಂತರವಾಗಿ ಒಂದು ರೀತಿಯ ಸಂವಹನ ಇತ್ತು. ಯಾಕೆಂದರೆ ಅದನ್ನು ಅಲ್ಲಿ ದೊಡ್ಡ ಹುಲ್ಲೂರು ರುಕ್ಕೋಜಿಯವರು ದಾಖಲೆ ಮಾಡಿದ್ದಾರೆ. ಅಂದರೆ ರಾಜ್ಕುಮಾರ್ ಅವರಿಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬಂದಾಗಿರಬಹುದು ಅಥವಾ ಪದ್ಮಭೂಷಣ ಪ್ರಶಸ್ತಿ ಬಂದಾಗಿರಬಹುದು. ಆವಾಗೆಲ್ಲ ರೇಖಾ ಅವರು ಕರೆ ಮಾಡಿ ದೂರವಾಣಿಯಲ್ಲಿ ತಮ್ಮ ಮೊದಲ ಚಿತ್ರದ ನಾಯಕನಿಗೆ ಶುಭ ಹಾರೈಕೆಯನ್ನು ಮಾಡಿ ಯೋಗಕ್ಷೇಮದ ಮಾತುಗಳನ್ನು ಆಡಿರೋದು ಉಂಟು. ಆದರೆ ರಾಜ್ಕುಮಾರ್ ಅವರ ಕುಟುಂಬ ಯಾವತ್ತೂ ಅಷ್ಟೇ ಇಂಥ ವಿಚಾರಗಳನ್ನು ಪತ್ರಿಕೆಯವರಿಗೆ ಹೇಳಿ ಅದನ್ನೊಂದು ಸುದ್ದಿಯಾಗಿ ಮಾಡುವಂಥದ್ದೊಂದು ಪರಿಪಾಠ ಅವರಲ್ಲಿ ಇಲ್ಲದೇ ಇದ್ದಿದ್ದರಿಂದ ಈ ವಿಚಾರವನ್ನು ಕೂಡ ಹೆಚ್ಚಾಗಿ ಪ್ರಚಾರಕ್ಕೆ ಬಿಡದೆ ಅಲ್ಲಿಗೆ ನಿಲ್ಲಿಸಿರ್ತಾರೆ. ಮುಂದೆ ಆ ಎರಡು ಪಾತ್ರಗಳನ್ನು ಶರತ್ ಬಾಬು ಹಾಗೂ ಅಂಬಿಕಾ ಅವರು ನಿರ್ವಹಣೆ ಮಾಡ್ತಾರೆ. ಜನ್ಮದ ಜೋಡಿ ಚಿತ್ರದ ನಂತರ ತೆರೆಗೆ ಬಂದಂಥ ಚಿತ್ರ ನಾಗಾಭರಣ ಅವರ ನಿರ್ದೇಶನದಲ್ಲಿ. ಆದರೆ ಆ ಮೊದಲನೇ ಚಿತ್ರದ ಜನ್ಮದ ಜೋಡಿಯ ಒಂದು ಪರಿಣಾಮ ಏನಿತ್ತು ಅದರ ಗುಂಗಿನಿಂದ ಇನ್ನೂ ಕನ್ನಡ ಜನ ಹೊರಗೆ ಬಂದಿರಲಿಲ್ಲ. ಈ ಹೊಸ ರೀತಿಯ ಒಂದು ಅರ್ಬನ್ ಕಥಾನಕವನ್ನು ಜನ ಅಷ್ಟಾಗಿ ಸ್ವೀಕಾರ ಮಾಡಲಿಲ್ಲ. ನೋಡಿ, ಏನೆಲ್ಲ ಸವಾಲುಗಳಿದ್ದರೂ ಕೂಡ ರೇಖಾ ಅವರು ಅದೆಲ್ಲವನ್ನು ಕೆಚ್ಚದೆಯಿಂದ ಎದುರಿಸ್ತಾರೆ. ಮುಂಬೈ ಅಂಥ ಒಂದು ಮಹಾನಗರಿಯಲ್ಲಿ, ಆ ಮಾಯಾನಗರಿಯಲ್ಲಿ ಚಿತ್ರರಂಗದಲ್ಲಿ ತಮ್ಮದೇ ಛಾಪನ್ನು ಮೂಡಿಸುವಲ್ಲಿ ಯಶಸ್ವಿಯಾಗ್ತಾರೆ. ನಾಲ್ಕಾರು ಬಾರಿ ವೃತ್ತಿ ಜೀವನದಲ್ಲಿ ಏರಿಳಿತವನ್ನು ಕಂಡರೂ ಕೂಡ ಮತ್ತೆ ಮತ್ತೆ ಹುಟ್ಟಿ ಬರ್ತಾರೆ. ರೇಖಾ ಅವರನ್ನು ಪರಿಪೂರ್ಣ ಮಹಿಳೆ ಅಂತ ಅನೇಕರು ಕರೆಯೋದುಂಟು. ಸದಾಕಾಲ ಒಂದು ರೀತಿಯ ಸೆಕ್ಸ್ ಸಿಂಬಲ್ ಅಂತಲೂ ಅವರನ್ನು ಗುರುತಿಸೋದುಂಟು. ಅಮಿತಾಬ್ ಬಚ್ಚನ್ ಅವರು ಕೂಲಿ ಚಿತ್ರದ ಸಂದರ್ಭದಲ್ಲಿ ಅಪಘಾತಕ್ಕೀಡಾಗಿ ಆಸ್ಪತ್ರೆಯಲ್ಲಿ ಮಲಗಿದಾಗ ಒಂದು ಮಾತನ್ನು ಹೇಳ್ತಾರೆ, ಹೆಂಡತಿಯರೆಲ್ಲ ಮನದನ್ನೆಯವರಾಗೋದಕ್ಕೆ ಸಾಧ್ಯವಿಲ್ಲ ಅಂತ. ಅವರು ಆ ಮಾತನ್ನು ಹೇಳಿದ್ದು ರೇಖಾ ಅವರನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಹಾಗೂ ತಮ್ಮ ಅವರ ನಡುವಿನ ಒಡನಾಟವನ್ನು ಮನಸ್ಸಿನಲ್ಲಿ ಇಟ್ಕೊಂಡೆ ಅಂತ ಪತ್ರಕರ್ತರು ಪತ್ರಿಕೆಗಳಲ್ಲಿ ಬಹಳಷ್ಟು ದಿನ ಅದೇ ವಿಚಾರವನ್ನು ಚರ್ಚೆ ಮಾಡ್ತಾ ಇದ್ದದ್ದು ಉಂಟು. ಈ ರೀತಿಯಾಗಿ ತಮ್ಮ ಖಾಸಗಿ ಬದುಕಿನಲ್ಲಿ, ಚಲನಚಿತ್ರರಂಗದ ಬದುಕಿನಲ್ಲಿ ಎದುರಾಗುವ ಸವಾಲುಗಳನ್ನೆಲ್ಲ ಹೇಗೆ ಎದುರಿಸಬೇಕು ಅನ್ನೋದಕ್ಕೆ ಇವತ್ತಿಗೂ ಚಿತ್ರರಂಗಕ್ಕೆ ಬರುವಂಥ ಅನೇಕ ಯುವತಿಯರಿಗೆ ಮಾದರಿಯಾಗಿರುವಂಥ ರೇಖಾ ಅವರನ್ನು ಎರಡು ಸಂಚಿಕೆಗಳಲ್ಲಿ ನಿಮಗೆ ಪರಿಚಯಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀವಿ. ನಮಸ್ಕಾರ.